ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಶಾಸಕರಾಗಿದ್ದಾರೆ, ಅದು ಅವಧಿ ಮುಗಿದಿದೆ. ಇವರು ಇಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು ತಾತ್ಕಾಲಿಕವಾಗಿ ಬೇರೆ ಊರಿನಲ್ಲಿ ಬದುಕು ಕಟ್ಕೊಳ್ಳಿಕ್ಕೆ ಹೋಗಿ ಇವತ್ತು ವಾಪಸ್ ಬಂದಿದ್ದಾರೆ. ಅವ್ರನ್ನ ನೀವು ಯಾವ ಆಧಾರದ ಮೇಲೆ ಯಾವ ಊರು ದಾಸಯ್ಯ ಅಂತಾರೆ, ಅವ್ರಿಗೆಲ್ಲ ಹಕ್ಕಿದೆ. ನಾಲ್ಕನೇ ತಲೆಮಾರಿನ ರಾಜಕಾರಣಿಗಳು ನಾವು. ನಮ್ಮ ಮುತ್ತಾತ, ನಮ್ಮ ತಾತ, ನಮ್ಮಪ್ಪ, ನಾವು. ನನಗಿಂತ ಮುಂಚಿತವಾಗಿ ರಾಜಕೀಯ ಪ್ರವೇಶ ಮಾ ಪ್ರವೇಶ ಮಾಡ್ತಕ್ಕಂಥದ್ದಕ್ಕೆ ಭಾಳ ಉತ್ಸುಕರಾಗಿದ್ದಂಥವ್ರು ನಮ್ಮ ಅಣ್ಣ ಅವರು. ನಾನು ರಾಜಕಾರಣದಲ್ಲಿ ಸಕ್ರಿಯವಾಗಿರಲಿಲ್ಲ. ಅವರು ವೃತ್ತಿಯನ್ನು ನಾನು ಮುಂದುವರಿಸ್ತೀನಿ ಅಂತ ಹೇಳಿ ಅವರು ಬೆಂಗಳೂರಿಂದ ಅವರು ಹೈದರಾಬಾದ್ಗೆ ಹೋದಂಥ ಹೋದ ನಂತರ ನನ್ನ ಮೇಲೆ ಒತ್ತಡ ಹಾಕಿ ನಮ್ಮ ಭಾಗದ ಮುಖಂಡರು ನನ್ನನ್ನು ರಾಜಕಾರಣಕ್ಕೆ ಕರ್ಕೊಂಬಂದರು. ಅದರಿಂದ ನನಗಿಂತ ಮುಂಚಿತವಾಗಿ ರಾಜಕಾರಣದ ಪಟ್ಟುಗಳನ್ನು ಕರಗತ ಮಾಡ್ಕೊಂಡಿದ್ದಂಥವ್ರು ನಮ್ಮ ಅಣ್ಣ ಅವರು. ಅದರಿಂದ ಅವರಿಗೆ ಇವೆಲ್ಲ ಮಾಹಿತಿ ಇಲ್ಲ. ಯಾಕಂದರೆ ಅವರು ಕೇವಲ ಹತ್ತು ಹದಿನೈದು ವರ್ಷ, ಹತ್ತು ಹದಿಮೂರು ಹದಿನಾಲ್ಕು ವರ್ಷಗಳ ಹಿಂದೆ ಇಲ್ಲಿ ಬಂದಂಥವರು. ಕಲ್ಲು ಬಂಡೆಗಳ ಮೇಲೆ ಅಲ್ಲಿ ಇಲ್ಲಿ ಬರ್ಕೊಂಡು ಕ್ರಿಕೆಟು, ಛತ್ರಿಗಳು ಇವೆಲ್ಲ ಕೊಟ್ಕೊಂಡು ಬಂದವರು. ಆ ರೀತಿ ನಮ್ಮಣ್ಣ ಛತ್ರಿಗಳು, ಕಲ್ಲು ಬಂಡೆಗಳ ಮೇಲೆ ನಾನು ಡಾಕ್ಟರ್ ಎಂ ಸಿ ಬಾಲಾಜಿ ಅಂತ ಬರ್ಕೊಡೋವಂಥ ಅವಶ್ಯಕತೆ ಇಲ್ಲ. ಅವರಿಗೆ ಎಂ ಸಿ ಆಂಜನೇಯ ರೆಡ್ಡಿ ಅವರ ಮೊಮ್ಮಗ ಅಂತಕ್ಕಂಥ ಬ್ರ್ಯಾಂಡ್ ಅವರ ಹಣೆ ಮೇಲೆ ಪಟ್ಟಿಗಿದೆ. ಈ ಕ್ಷೇತ್ರದ ಜನ ನನಗಿಂತ ಹೆಚ್ಚಾಗಿ ಅವ್ರ ಬಗ್ಗೆ ತಿಳ್ಕೊಂಡಿದ್ದಾರೆ, ನನಗಿಂತ ಹೆಚ್ಚಾಗಿ ಅವ್ರನ್ನ ಬಲ್ರಿದ್ದಾರೆ, ಅವ್ರು ನೋಡಿದ್ದಾರೆ. ನನಗೆ ಮುಖ ಮುಖಂಡರು ಪರಿಚಯ ಆಗೋದಕ್ಕಿಂತ ಮುಂಚಿತವಾಗೇ ನಮ್ಮ ತಂದೆಯವ್ರ ಜೊತೆ ಸಕ್ರಿಯವಾಗಿ ರಾಜಕಾರಣ ನಮ್ಮ ಅಣ್ಣ ಮಾಡಿರ್ತಕ್ಕಂಥದ್ದು. ಅದರಿಂದ ಬಹುಶಃ ಅವ್ರಿಗೆ ಹತಾಶರಾಗಿದ್ದಾರೆ. ಅದರಿಂದ ನಾನು ಹೆಚ್ಚಿಗೆ ಅವ್ರ ಬಗ್ಗೆ ಮಾತಾಡುವಂಥದ್ದು ಬೇಡ. ನನಗೀಗ ಜವಾಬ್ದಾರಿ ಇರ್ತಕ್ಕಂಥದ್ದು ಅಭಿವೃದ್ಧಿ ಮಾಡಬೇಕು. ಅಭಿವೃದ್ಧಿ ವಿಚಾರದಲ್ಲಿ ಭಾಳಷ್ಟು ವಿಚಾರ ಹೇಳಿದ್ದೀನಿ, ಇನ್ನೂ ಹೇಳುವಂಥದ್ದು ಭಾಳಷ್ಟು ಇದ್ದಾವೆ. ಸಮಯ ಇದ್ದಿದ್ದರಿಂದ ಸ್ವಲ್ಪ ಹೇಳಿದ್ದೀನಿ. ಅದರಿಂದ ಅವರು ಹೇಳಿದ್ದಾರೆ, ನನ್ನ ನೋಡಿದೆ, ಅದನ್ನು ನೋಡಿದೆ, ಏನೋ ಅಭಿವೃದ್ಧಿ ಮಾಡ್ತಾರಂತೆ, ಐದು ವರ್ಷ ಚುನಾವಣೆ ಬಂದಾಗ ಮಾತಾಡೋಣ ಅಂತ. ಖಂಡಿತ ಖಂಡಿತ ಚುನಾವಣೆ ಸಂದರ್ಭದಲ್ಲಿ ಅವರು ಹತ್ತು ವರ್ಷಗಳಲ್ಲಿ ಏನು ಮಾಡಿದ್ದಾರೆ ಪಟ್ಟಿ ಕೊಡಲಿ. ನಾನು ಹಿಂದೆ ಮಾಡಿರುವಂಥದ್ದು ಪಟ್ಟಿಯನ್ನು ಕೊಡೋದಿಲ್ಲ. ಈ ಐದು ವರ್ಷದಲ್ಲಿ ನಾನು ಮಾಡಿರುವಂಥ ಪಟ್ಟಿ ಮುಂದೆ ಇಡ್ತೀನಿ. ಬರೀ ಪಟ್ಟಿಯಾಗಿರೋದಿಲ್ಲ, ಕಣ್ಣು ಮುಂದೆ ಸಾಕ್ಷ್ಯಚಿತ್ರ ಸಮೇತವಾಗಿ ಮುಂದೆ ಹಿಂದೆ ಹೇಗಿತ್ತು, ರಸ್ತೆಗಳ ಪರಿಸ್ಥಿತಿ ಹೇಗಿತ್ತು, ಊರ ಪರಿಸ್ಥಿತಿ ಹೇಗಿತ್ತು, ಅವೆಲ್ಲವನ್ನು ಸಾಕ್ಷ್ಯಚಿತ್ರದ ಸಮೇತ ಜನರಿಗೆ ಅದರ ಉಪಯೋಗ ಆಗಿರ್ತಕ್ಕಂಥದ್ದು ಇರ್ತದೆ. ಕೆಲಸಗಳು ಪೂರ್ಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅವತ್ತು ಬೇಕಾದ್ರೆ ಚರ್ಚೆ ಮಾಡೋಣ, ತೊಂದರೆ.